ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರ ತಾಲೂಕಿನ ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ಕಳೆದ ಮೂರು ದಿನಗಳಿಂದ ಜಾತ್ರೆ ನಡೀತಾ ಇದೆ. ಈ ಜಾತ್ರೆ ನಡೆಯುವ ಸಂದರ್ಭದಲ್ಲಿ ಕಳ್ಳನೊಬ್ಬ ಮಹಿಳೆಯ ಸರ ಕದ್ದು ಪರಾರಿಯಾಗಿದ್ದಾನೆ. ದೊಡ್ಡಬಳ್ಳಾಪುರದ ಬಸವೇಶ್ವರದ ನಿವಾಸಿ ಅಕ್ಕಮ್ಮ ಎಂಬುವರ ನಲವತ್ತು ಗ್ರಾಂ ತೂಕದ ಮಾಂಗಲ್ಯವನ್ನು ಕದ್ದು ದುಷ್ಕರ್ಮಿ ಪರಾರಿಯಾಗಿದ್ದಾನೆ. ದೇವರ ದರ್ಶನ ಪಡೆದು ಮಹಿಳೆ ಮನೆಗೆ ವಾಪಸ್ ಬರುವಾಗ ಈ ಘಟನೆ ನಡೆದಿದೆ. ಸದ್ಯ ದೊಡ್ಡಬಳ್ಳಾಪುರ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದ್ದು, ಪೊಲೀಸರು ಆರೋಪಿಗಾಗಿ ಬಲೆ ಬೀಸಿದ್ದಾರೆ.
ಒಕ್ಲೂರು ಚೌಟ್ರಿ ತ ಮಂಜುನಾಥ ಸಂಘದ್ದು ಇದಿತ್ತು. ಅಲ್ಲಿ ಅಲ್ಲಿ ಕೆಲಸದಾಗಿರೋದು ನಮ್ಮ ಮನೆಯವರು. ನಾನು ಇಲ್ಲೇ ಇರ್ತೀನಿ, ನೀನು ದರ್ಶನ ಮುಗ್ಸ್ಕೊಂಡು ಬಾ ಇಲ್ಲಿಗೆ ಅಂತ ಹೇಳಿದ್ರು.
ಹ್ಞೂ
ನಾನು ಐದು ಗಂಟೆ ಆಗೋಯ್ತಲ್ಲ, ಬೆಳಗ್ಗೆಯಿಂದ ಇನ್ನೂ ಅವರ ಎಲ್ಲ ಆಗೋಗಿರ್ತದೆ, ಹೊರ್ಟೋಗಿರ್ತಾರೆ.
ಹ್ಞೂ
ತಡೀಲಿ ಬಸ್ ಅದೆಲ್ಲ ಬಸ್ ಸ್ಟ್ಯಾಂಡಾಗ ಹತ್ತೋಗ್ಬಿಡೋಣ, ತಿರ್ಗಿ ಅಲ್ಗೆ ಹೋಗಿ ವಾಪಸ್ ಬರೋಕ್ಕಾಗಲ್ಲ, ಅಲ್ಲಿ ಬಸ್ ಇಲ್ಲ ಅಂತ ನಾನು ಬಸ್ ಸ್ಟ್ಯಾಂಡ್ಗೆ ಹೋದೆ. ಅಲ್ಲಿ ಗೌರಿಬಿದನೂರು ಬಸ್ ಒಂದು ಬಂತು.
ಹ್ಞೂ
ಅದರೊಳಗೆ ಎಲ್ಲ ಮುಗಿಲು ಬಿದ್ದು ನಾನು ಹತ್ತಿದೆ. ಮುಗಿಲು ಬಿದ್ದು ಅಲ್ಲೇ ಕಟ್ ಮಾಡ್ಕೊಂಡ್ರು, ಎಲ್ಲೋಯ್ತೋ ನಾನು ನೋಡಲಿಲ್ಲ. ಆಮೇಲೆ ಇನ್ನೊಂದು ಬಸ್ ಬಂತು ದೊಡ್ಡಬಳ್ಳಾಪುರದ್ದು ಅಂತ, ಅದಕ್ಕೆ ಹತ್ಕೊಂಡೆ. ಆಧಾರ್ ಕಾರ್ಡ್ ಇಲ್ಲಿ ಕೋ ಇಟ್ಕೊಂಡಿದ್ನಲ್ಲ, ಇನ್ನು ತೆಗಿಯೋಕೆ ಹೋಗಿ ಅವಾಗ ನೋಡ್ಕೊಂಡಿದ್ದೀನಿ.
ಹ್ಞೂ
ಎಷ್ಟು ಗ್ರಾಮ್ ಇತ್ತು ಇದು?
ತಿರ್ಗಾ ನಾನು ನೋಡೇ ಇಲ್ಲ. ನಲ್ವತ್ತು ಗ್ರಾಮ್,
ಹಾಂ.
ಹ್ಞೂ
ನಲ್ವತ್ತು ಗ್ರಾಮ್ ಎರಡೆಳೆ ಮಾಂಗಲ್ಯ, ಮಾಂಗಲ್ಯ ಒಂದು ಕಾಸು ಎರಡೈತೆ, ನಲ್ವತ್ತು ಗ್ರಾಮ್.
ಮಾಂಗಲ್ಯ ಗಿಂಗಲ್ಯ ಎಲ್ಲ ಸಿಗ. ಹ್ಞೂ
ಘಾಟಿಲಿ ನಾನು ದರ್ಶನ ಮಾಡ್ಕೊಂಡು ನಾಷ್ಟ ಅಲ್ಲಿ ಪ್ರಸಾದ ತಿನ್ಕೊಂಡು ಬಸ್ ಸ್ಟ್ಯಾಂಡಿಗೆ ಬಂದೆ. ಆಮೇಲೆ ಗೌರಿಬಿದನೂರು ಬಸ್ ಒಂದು ಬಂತು, ಅದಕ್ಕೆ ಹತ್ತಿದೆ. ಅಲ್ಲಿ ಜಾಸ್ತಿ ಮುಗಿಲು ಬಿದ್ದಿದ್ದು ಹೋಗಿ ಕೂತ್ಕೊಂಡು ಎಲೆ ಅಡಿಕೆ ಹಾಕ್ಕಂತಿದ್ದೆ. ಅವಾಗ ಇಲ್ಲಿ ಹೋಗಲ್ಲಮ್ಮ ದೊಡ್ಡಬಳ್ಳಾಪುರಕ್ಕೆ, ಅಲ್ಲಿಂದ ಇಳಿದು ದೊಡ್ಡಬಳ್ಳಾಪುರಕ್ಕೆ ಬಂದು ಬಸ್ ಹತ್ತಿದೆ. ನಾನು ಅಷ್ಟಲ್ಲೇ ಬಸ್ ಸ್ಟ್ಯಾಂಡಾಗ ಅಷ್ಟೇ ಮಾಡಿದ್ದು, ಇನ್ನೆಲ್ಲಿಗೂ ಹೋಗಲಿಲ್ಲ, ಏನೂ ಬರಲಿಲ್ಲ.
ಹ್ಞೂ ಹ್ಞೂ
ಬಸ್ಗಳು ನೋಡ್ಕೊಂಡು ಬಸ್ ಹತ್ತಿ ನಿಂತಿದ್ದೆ. ಆಮೇಲೆ ಆಧಾರ್ ಕಾರ್ಡ್ ತೆಗಿಯೋಣ ಅಂತ ತೆಗ್ದು ಮಾಂಗಲ್ಯ ನೋಡಿದೆ, ಇರಲಿಲ್ಲ. ಅವಾಗ ನಾನು ಮಾಂಗಲ್ಯ ಚೈನು ಮಾಂಗಲ್ಯ ಚೈನು ಅಂದೆ.
ಹ್ಞೂ ಹ್ಞೂ
ಇವಾಗ ಏನು ಮಾಡೋಕತ್ತ, ನಿನ್ನ ಜೊತೆ ಯಾರು ಬಂದಿದ್ರು? ಯಜಮಾನ್ರು ಬಂದಿದ್ದರು, ಅಲ್ಲಿ ಇದ್ದರು, ನಾನು ಅಲ್ಗೆ ಹೋಗಲಿಲ್ಲ, ಇಲ್ಲಿಗೆ ಬಂದೆ ಅಂದೆ. ಆಮೇಲೆ ಇನ್ನೇನು ಮಾಡ್ತೀಯಮ್ಮ, ಎಲ್ಲಾನ ಹೋಗಿ ಏನಾನ ಆದತ್ತು ಬಾ ಅಂತ ಅಷ್ಟೇ. ನಾನು ಇಳೀಲಿಲ್ಲ ತಿರ್ಗಾ, ಏನು ಯಾರನ್ನೂ ಕೇಳೂ ಇಲ್ಲ. ನೆಟ್ಟಗೆ ಬಸ್ಸಾಗ ಬಂದೆ, ಟಿ ವಿ ಕ್ರಾಸಾಗಿ ಅದು ಯಾರೋ ಯಮ್ಮ ನನ್ನ ಒಬ್ಬಳನ್ನೇ ಕಳಿಸ್ಲಿಲ್ಲ, ಆಟೋ ಮಾಡ್ಕೊಂಡು ಕರ್ಕೊಂಡು ಮನೆ ತಕ್ಕ ಬಿಟ್ಟೋದ್ರು.
ಹ್ಞೂ ಎಷ್ಟು ಗ್ರಾಮ್ ಇತ್ತು ಚೈನು?
ನಲ್ವತ್ತು ಗ್ರಾಮ್.
ಹ್ಞೂ ಪೊಲೀಸರು ಕೇಳಿದ್ರಾ, ಏನಂದರು?
ಕೇಳಿದ್ರು, ಮನೆಗೆ ತೆಗೆದು ಮಡ್ಗೋಗೋದೇನಮ್ಮ ಅಷ್ಟು ಅಂದಾಗೆಲ್ಲ ಹಂಗೆ ಹಾಕೊಂಡು ಹೋಗ್ತಾರೆ, ಮಾಂಗಲ್ಯ ತೆಗ್ದು ದೇವಸ್ಥಾನಕ್ಕೆ ಹೋಗ್ತಾರ ಸರ್.
ಹ್ಞೂ ಹ್ಞೂ
ಅಲ್ಲದೆ ಮೂವತ್ತೈದು ನಲ್ವತ್ತು ವರ್ಷದಿಂದ ಓದ್ತಿದ್ದೀನಿ, ಇನ್ನು ಅವತ್ತಿಂದ ಏನೂ ಆಗದಿದ್ದು ಇವತ್ತು ಹೋಗ್ತದೆ ಅಂತ ನನಗೇನು ಸಹ ಗೊತ್ತಿತ್ತು.
ಹ್ಞೂ ಈಗ ಏನು ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಕಂಪ್ಲೇಂಟ್ ಕೊಡೋಕೆ ಹೋಗಿದ್ವಿ, ಆ ಮೇಡಮ್ ಅವರಿಲ್ಲ, ಆಮೇಲಿಂದ ಫೋನ್ ಮಾಡ್ತೀವಿ ಬರ್ರಿ ಅಂತ ಎಲ್ಲ ಬರ್ಕೊಂಡು ಕಳಿಸಿದ್ರು.
ಹ್ಞೂ ಹ್ಞೂ ನಿಮ್ಮ ಹೆಸರು?
ಹ್ಞೂ ಅಕ್ಕಯ್ಯಮ್ಮ.
ಹ್ಞೂ ಬಸ್ಸಾಗೆ ಕದ್ದಿರೋದು ಒಟ್ಟಲ್ಲಿ.
ಬಸ್ಸಾಗೆ ಕದ್ದರು, ಕ್ಯೂವಲ್ಲೇ ಕದ್ದರು, ನಾನು ನೋಡಲಿಲ್ಲ ಸರ್.